ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ನ್ಯಾಯಾಲಯದ ಆವರಣದಲ್ಲಿ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿರವರ ನೇತೃತ್ವದಲ್ಲಿ ನ್ಯಾಯಾಧೀಶರುಗಳಾದ ಶ್ರೀನಿವಾಸ್ ಕೆಆರ್, ಶಿವಕುಮಾರ್, ಕುಮಾರಿ ರಂಜಿತಾ ಜೆಬಿ ಹಾಗೂ ಹಲವು ಇಲಾಖೆಯ ಅಧಿಕಾರಿಗಳೊಂದಿಗೆ ದಿನಾಂಕ 12.07.2025 ನೇ ಶನಿವಾರದಂದು ನಡೆಯಲಿರುವ ಬೃಹತ್ ಲೊಕ ಅದಾಲತ್ ಕಾರ್ಯಕ್ರಮದ ಬಗ್ಗೆ ಚರ್ಚೆಯನ್ನು ನಡೆಸಲಾಯಿತು.
ಯಾವ ರೀತಿ ನಿಮ್ಮ ಇಲಾಖೆಯಿಂದ ನಮಗೆ ಸಹಕಾರ ನೀಡಿರ್ತೀರೋ ಅದೇ ರೀತಿ ಮುಂದಿನ ಲೋಕ ಅದಾಲತ್ತಿಗೂ ಸಹ ತಮ್ಮ ಸಹಕಾರ ಕೋರುತ್ತಾ ಈ ಸಭೆಯನ್ನು ಪ್ರಾರಂಭಿಸಲಿದ್ದೇವೆ.
ಕಳೆದ ಬಾರಿ ನಿಮಗೆಲ್ಲರಿಗೂ ಗೊತ್ತಿರೋ ಥರ ಲೊಕ ಅದಾಲತ್ತು ಭಾಳ ಚೆನ್ನಾಗಾಯಿತು. ನಾವು ಒಳ್ಳೆ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ವಿ, ಜೊತೆಗೆ ಒಳ್ಳೆ ಜಸ್ಟಿಸ್ ಓರಿಯೆಂಟೆಡ್ ಮತ್ತು ಸರ್ವಿಸ್ ಓರಿಯೆಂಟೆಡ್ ಒಂದು ಲೋಕ ಅದಾಲತ್ನ ನಾವೊಂದು ನಡೆಸಿದ್ವಿ. ಇಲ್ಲಿ ನಾವು ಭಾಳಷ್ಟು ಕೇಸ್ಗಳನ್ನ ನಾವು ಮಧ್ಯಸ್ಥಿಕೆ ಮಾಡಿ ಲೋಕ ಅದಾಲತ್ತಲ್ಲಿ ನಾವು ಅದನ್ನು ಸೆಟಲ್ ಮಾಡಿಸಿ ಆ ಒಂದು ಲೋಕ ಅದಾಲತ್ನ ಸಕ್ಸಸ್ಗೆ ತಾವೆಲ್ಲರೂ ಕಾರಣಕರ್ತರಾಗಿದ್ವಿ. ಈ ಹಿಂದೆ ತಮ್ಮೆಲ್ಲರದ್ದು ಕೋಆಪ್ರೇಷನ್ನು ನಮಗೆ ಭಾಳ ಚೆನ್ನಾಗಿತ್ತು. ಅದೇ ರೀತಿ ನಮ್ಮ ವಕೀಲ ಸಂಘದ RS ಅವರು ಈಗ ಜಾಯ್ನ್ ಆಗ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತನ ಕೊಡ್ತಾ ಇದ್ದೀವಿ. ಈಗ ಈ ಲೊಕ ಅದಾಲತ್ 12.7.2025ರಂದು ಈಗ ಆಯೋಜಿಸ್ತಾಗಿದೆ. ಈ ಲೋಕ ಅದಾಲತ್ತಲ್ಲಿ ಆದಷ್ಟು ನಮ್ಮ ಜನರಿಗೆ ನಮ್ಮ ಲೀಗಲ್ ಸರ್ವಿಸಸ್ ಏನು ಕೊಡಬಹುದು ಅನ್ನೋದನ್ನು ಒಂದನ್ನು ಐಡೆಂಟಿಫೈ ಮಾಡೋದಕ್ಕೆ ಅಂತ ನಾವಿಲ್ಲಿ ಕೂತ್ಕೊಂಡು ನಾವಿಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ. ಈ ಒಂದು ಐಡೆಂಟಿಫಿಕೇಷನ್ ಪ್ರೋಸೆಸ್ಸಲ್ಲಿ ಕೆಲವೊಂದು ಜನರಿಗೆ ಕೆಲವೊಂದು ಸಮಸ್ಯೆಗಳಿಗೆ ನಾವೊಂದು ಪರಿಹಾರಗಳನ್ನ ನಾವು ಹುಡ್ಕೋದಕ್ಕೆ ಅಂತ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಉದಾಹರಣೆಗೆ ನಾವು ಇಲ್ಲಿ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದಿದ್ದಾರಲ್ವಾ, ಇವರು ನಿಮ್ಮಲ್ಲಿ ನಾವು ಕೆಲವೊಂದು ಬರ್ತ್ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಇನ್ನು ಕೆಲವೊಂದು ನಿಟ್ಟಿನಲ್ಲಿ ನಾವೆಲ್ಲ ಕೇಸಸ್ನ ಫೈಲ್ ಮಾಡಿಸೋದ್ರ ಬಗ್ಗೆನೂ ನಾವು ಕೇಳ್ತಾ ಇದ್ದೀವಿ. ಅದೇ ರೀತಿ ಜನರಿಗೆ ಅನುಕೂಲ ಆಗಬೇಕು. ಈ ರೀತಿ ನಾವು ಪೊಲೀಸವ್ರಿಗೂ ಅಷ್ಟೇ ಕಾಂಪೌಂಡಬಲ್ ಕೇಸಸ್ನ ನಾವು ಕೇಳ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಜನ ಕೋರ್ಟ್ಗಳಿಗೆ ಬರೋದನ್ನ ಆದಷ್ಟು ನಾವು ಕಡಿಮೆ ಮಾಡೋದು ಮತ್ತು ಜೊತೆಗೆ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೇಸ್ಗಳನ್ನ ಡಿಸ್ಪೋಸಲ್ ಮಾಡೋದಕ್ಕೆ ಅಂತ ನಾವು ಕೋರ್ತಾ ಇದ್ದೀವಿ. ಆಮೇಲೆ ಎಷ್ಟು ಜನರಿಗೆ ಅನುಕೂಲ ಆಗುತ್ತೋ ಆ ರೀತಿ ನಾವು ಕೇಸಸ್ನ ಸೆಟಲ್ಮೆಂಟ್ ಮಾಡಿ ಮುಂದಕ್ಕೆ ನಾವು ಇನ್ನೊಂದ್ಸಲ ಕೇಸ್ಗಳು ಇಲ್ಲಿ ಕೋರ್ಟಿಗೆ ಬರಬಾರ್ದು. ಆ ಲಿಟಿಗೆಂಟ್ಸ್ ಯಾರು ಇಲ್ಲಿ ಸೆಟಲ್ಮೆಂಟ್ ಮಾಡ್ಕೊಂಡು ಹೋಗ್ತಾರೋ ಕೋರ್ಟ್ಗಳಲ್ಲಿ ಅವ್ರದ್ದು ಕಂಪ್ಲೀಟಾಗಿ ಲಿಟಿಗೇಷನ್ ಎಲ್ಲ ಕ್ಲೋಸ್ ಆಗೋ ನಿಟ್ಟಿನಲ್ಲಿ ನಾವು ಈ ಲೊಕ ಅದಾಲತ್ನ ಹಮ್ಮಿಕೊಂಡಿದ್ದೀವಿ. ಈ 12/7ಕ್ಕೆ ತಮ್ಮ ಕೋಆಪರೇಷನ್ ಕೇಳ್ಕೊಂಡು ನಾವು ಈ ಮೀಟಿಂಗ್ನ ಶುರು ಮಾಡೋಣ.
ಒಂದು date of birth ಎರಡನೇದು ನೇಮ್ ಚೇಂಜಸ್ ಕೆಲವು ಬರುತ್ತೆ, ಸರ್ನೇಮ್ ಚೇಂಜಸ್ ಆಗಿರ್ಬೋದು, ಇನಿಷಿಯಲ್ಸ್ ಚೇಂಜ್ ಆಗಿರ್ಬೋದು.
ಒಂದು date of birth identify ಮಾಡಿ, ಎರಡನೇದು ನೇಮ್ ಚೇಂಜಸ್ ಕೆಲವು ಬರುತ್ತೆ, ಸರ್ನೇಮ್ ಚೇಂಜಸ್ ಆಗಿರ್ಬೋದು, ಇನಿಷಿಯಲ್ಸ್ ಚೇಂಜ್ ಆಗಿರ್ಬೋದು.
ಆ ಥರ ಎಷ್ಟು ಅಂದರೆ
ಆ ಥರ ಎಷ್ಟು ಅಂದರೆ ನಾಳೆ ಬೆಳಗ್ಗೆ ಆ ಮಗು ದೊಡ್ಡವರಾದ್ಮೇಲೆ 10th standard ಅಥವಾ ಫಸ್ಟ್ PUC, second PUC ಹೋದ್ಮೇಲೆ ಆ ತೊಂದರೆ ಇರಬಾರ್ದು. ಏನಿದೆ ಅದನ್ನು ಈಗಲೇ ಐಡೆಂಟಿಫೈ ಮಾಡಿಬಿಟ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ಆ ಮಗುಗೆ ಅದು ತೊಂದರೆ ಇಲ್ದಿರ ನಾವು ಆ ಮಗುನ ಮುಂದಕ್ಕೆ ಕಳ್ಸೋ ನಿಟ್ಟಿನಲ್ಲಿ ಆ ಥರ ಕೇಸಸ್ ಐಡೆಂಟಿಫೈ ಮಾಡಿ. ಯಾವ್ಯಾವ ನೀವು ಐಡೆಂಟಿಫೈ ಮಾಡ್ತಿರಲ್ಲ ಡಿಕ್ಲರೇಷನ್ ಸ್ವಿಚ್ ಆ ಥರವೆಲ್ಲ, ಆ ಮಗುವಿನ ಫೈನಾನ್ಷಿಯಲ್ ಸ್ಟೇಟಸ್ ಪ್ರಕಾರ ಏನಾದರೂ ಫ್ರೀಯಾಗಿ ಅಡ್ವೊಕೇಟ್ಸ್ ಕೊಡೋದಕ್ಕೆ ನಮ್ಗೆ ಇದಿತ್ತು ಅಂತಂದರೆ 100% ನಾವು ಅವ್ರಿಗೆ ಫ್ರೀಯಾಗಿ ಅಡ್ವೊಕೇಟ್ಸ್ನು ಕೊಡೋಣ, ಫ್ರೀಯಾಗಿ ಕೇಸಸ್ನು ನಾವು ಇದು ಮಾಡ್ಕೊಂಡು ಆ ಮಗುಗೆ ಏನು ಅನುಕೂಲ ಆಗುತ್ತೋ ಆ ರೀತಿ ನಾವು ಐಡೆಂಟಿಫೈ ಮಾಡಿ ಅದನ್ನು ನಾವು ಮುಂದಕ್ಕೆ ಇದು ಮಾಡೋಣ. ಎಷ್ಟು ಕೇಸಸ್ ಸೆಟಲ್ಮೆಂಟ್ಗೆ ಅಂತ ಬರುತ್ತೆ ಅಂದರೆ ಈಗ
ಲಾಸ್ಟ್ lokadalath more than 50 accounts, NPA ಅಕೌಂಟ್ಸ್ಗೆ notice ಮಾಡಿದ್ದಾರೆ ಸರ್. ನಾನು ನ್ಯೂಲಿ ಜಾಯಿನ್ ಸರ್, ಈ ಮಂತಲ್ಲೇ ಜಾಯ್ನ್, ಲಾಸ್ಟ್ ಮಂತಲ್ಲಿ ಜಾಯ್ನ್ ಆಗಿದ್ದು. Again this Lok Adalat also we will issue sir more than 50.
Yes sir, not only NPA sir.
ಹಾಂ ಸರ್.
NPS ಒಂದು ಕಡೆ ನೀವು ಅದನ್ನು ಐಡೆಂಟಿಫೈ ಮಾಡ್ತೀರಾ, ನೀವು ಮಾಡ್ತೀರಾ ತಮ್ಮ ಸ್ಟ್ಯಾಟಿಸ್ಟಿಕ್ಸ್ಗೆ.
8,260 below 1 lakh.
But below pre trial cases ಕೆಲವು ಬಿಲೋ 1 ಲ್ಯಾಕ್ ಇರುವಂಥ ಕೇಸಸ್ಸು.
Pre trial cases.
ಅದೇ ಸರ್, ಅದು
ಆಮೇಲೆ ಸೆಕೆಂಡ್ ಥಿಂಗ್ ನಮಗೆ ಇಂಪಾರ್ಟೆಂಟ್ ಏನು ಅಂದರೆ, ಕೆಲವೊಂದು ಲಿಮಿಟೇಷನ್ ಆಗೋಗಿರುತ್ತೆ ನಿಮ್ಮಲ್ಲಿ.
ಹಾಂ,
ಹಳೆ ಕೇಸಸ್ಸು ಲಿಮಿಟೇಷನ್ ಆಗೋಗಿರುತ್ತೆ.
ಯೂಶ್ವಲಿ ಸರ್ ಲಿಮಿಟೇಷನ್ ಆಗೋಕ್ಕೆ ಬಿಡಲ್ಲ sir. Usually will have sir.
ಕೆಲವು ಕೇಸಸ್ ಇರುತ್ತೆ ಸರ್, ಪ್ರಾಬಬ್ಲಿ ಎಜುಕೇಷನ್ ಲೋನ್ಸ್ ಇರ್ಬೋದು.
ತುಂಬ ಕೇಸಸ್ ಇರುತ್ತೆ, ಬಿಡಲ್ಲ ಇಲ್ಲ
ಭಾಳ
ನೀವು
ಇರುತ್ತೆ.
ಇಲ್ಲ ಸರ್, ಈಗ ಫಾಲೋ ಅಪ್ ಅಂತಂದರೆ
ಡಿಗ್ರಿ ತಗೊಂಡ್ಮೇಲೆ ಕೂಡ ಲಿಮಿಟೇಷನ್ ಆಗೋಗಿರುತ್ತೆ. ಕೋರ್ಟಲ್ಲಿ ಡಿಗ್ರಿನೂ ಆಗಿರುತ್ತೆ, ಆ ಕೇಸಸ್ನ ಎಕ್ಸಿಕ್ಯೂಷನ್ ಮಾಡೋದಕ್ಕೆ ಲಿಮಿಟೇಷನ್ ಆಗೋಗಿರುತ್ತೆ, ಅಥವಾ ಏನೋ ಒಂದು ಪ್ರಾಬ್ಲಮ್ಸ್ ಇರುತ್ತೆ ಕೆಲವೊಂದು ಹಳೆ
ಅದು ರೀಸೆಂಟ್ಲಿ ಇಂಟರ್ನಲ್ ಆಡಿಟ್ ಆಯಿತು ಸರ್, ಅಂಥ ಸಿನಾರಿಯೋಸ್ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ನಾನು ನೋಡ್ತೀನಿ ಸರ್, ಯಾವುದಾದ್ರೂ ಇದ್ದರೆ ನಾನು ಟ್ರೈ ಮಾಡ್ತೀನಿ ಸರ್.
ಓಕೆ, ಇದ್ದರೆ ಅದು ಆ ಥರವಿದ್ದರೆ ನೀವು ಅವ್ರಿಗೆ ನೋಟಿಸ್ ಕೊಡಿ.
Yes sir.
ಯಾಕೆಂದರೆ ಕೆಲವೊಂದು ಜಾಗದಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಸಲ ಯಾರ ಹತ್ರ ಅದು ಸಾಲ ತೊಗೊಂಡು ಅದು ಏನಾದರೂ ಇದಾಗಿದ್ರೆ that is a permanent liability. ಒಂದು ಕಡೆ ಅವ್ರು ಕಟ್ಟೋದಕ್ಕೆ ರೆಡಿ ಇರ್ತಾರೆ, ಇನ್ನೊಂದು ಕಡೆ ತಾವು ರಿಸೀವ್ ಮಾಡ್ಕೊಳೋದಕ್ಕೂ ರೆಡಿ ಇರ್ತೀರಾ, ಬಟ್ ಇಬ್ಬರನ್ನೂ ಒಂದು ಪ್ಲ್ಯಾಟ್ಫಾರ್ಮ್ ಇರೋದಿಲ್ಲ.
Sir ನಮ್ಮದು ಹಾಂ ಸರ್. ಇಲ್ಲ ಸರ್, ಬ್ರ್ಯಾಂಚ್ನಲ್ಲೇ fortnightly we do settlement sir. Fortnightly ನಡೀತಿರುತ್ತೆ sir, ಯಾವಾಗಲೂ ನಡೀತಿರುತ್ತೆ. ಸೊ ಲೋಕಲ್ ಸ್ಪೆಷಲ್ ಅಕೇಶನ್ ಇದರೆಲ್ಲ ನೋಟಿಸ್ ಮಾಡ್ತೀವಿ ಸರ್ ನಾವು.
ಮಾಡಿ sir.
Yes.
SBI.
SBI ಅಲ್ವಾ?
ಹಾಂ sir.
S.
Sir, already 15 cases identify ಮಾಡಿದ್ದೀವಿ, ಮ್ಯಾಕ್ಸಿಮಮ್ ಮಾಡ್ತೀವಿ ಸರ್.
ಹ್ಞೂ ನೋಡಿ ಸರ್, ಇನ್ನೊಂದು ತಮ್ಮ SBIನಲ್ಲಿ ಬ್ರ್ಯಾಂಚಲ್ಲಿ ಭಾಳ ಜಾಸ್ತಿ ಕೇಸಸ್ ಇತ್ತು. ಲಾಸ್ಟ್ ಟೈಮು ಕೆಲವೊಂದು ಕೇಸಸ್ನ ವಾಪಸ್ ಕಳಿಸಿದ್ದೀವಿ. ಕೆಲವರು ನೋಟಿಸ್ ಕಳಿಸಿದ್ರು, ಅವ್ರು ವಾಪಸ್ ಇಲ್ಲಿಗೆ ಬಂದಿಲ್ಲ lokadalathಗೆ. ಮತ್ತು ಕೆಲವೊಂದು ಕೇಸಸ್ ಸೆಟಲ್ಮೆಂಟ್ ಆಗ್ತಾಯಿದ್ರು ನಾವು ಕೆಲವೊಂದು ಕಾರಣಾಂತರಗಳಿಂದ ಅವ್ರನ್ನ ವಾಪಸ್ ಕಳಿಸಿದ್ದೀವಿ.
ಹೆಸರು
ಬಹುಶಃ ಈ ಸಲ ನಾವೇನಾದರೂ ಸೆಟಲ್ಮೆಂಟ್ ಮಾಡಬಹುದಾ ಅಂತ ಅಂದ್ಬಿಟ್ಟು ಒಂದ್ಸಲ ನೋಡಿ ಐಡೆಂಟಿಫೈ ಮಾಡಿ ಅದೊಂದನ್ನು. ಆ್ಯಂಡ್ ಮೋರ್ ದೆನ್ 15 ಕೇಸಸ್ ಇದೆ ಅಂತ ಅಂದ್ಕೊಂಡಿದ್ದೀನಿ SBIದಲ್ಲಿ. ನಾವು ತಮ್ಮ ಕಾಂಪೌಂಡೇಬಲ್ ಕೇಸಸ್ ಯಾವ್ಯಾವ್ದು ಇರುತ್ತೋ ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಆದಷ್ಟು ಇದು ಮಾಡ್ತಾರೆ.
ಜಾಸ್ತಿ ಥೆಫ್ಟ್ ಕೇಸ್ ಇದೆ. 379ನಲ್ಲಿ ಸ್ವಲ್ಪ ಇದು ಮಾಡಿದ್ವಿ, ಅದೂ ಕಾಂಪೌಂಡ್ ಕೇಸ್.
ಎಸ್ ಸರ್, ಕಾಂಪೌಂಡೇಬಲ್ ಯಾವ್ಯಾವ್ದು ಇರುತ್ತೋ ಅದನ್ನೆಲ್ಲ ನಾವು ಐಡೆಂಟಿಫೈ ಮಾಡಿ ಮಾಡೋಣ.
ಕಾಂಪೌಂಡಬಲ್
ಸರಿ, ಕುದೂರ ತಾವು?
ಮಾಗಡಿ.
ನೀವು ಮಾಗಡಿಯವರ?
ಮಾಡಿ ಸರ್.
ಅದೇ ಈ ಹಿಂದೆ compoundable cases 504, 506, 379 ಎಷ್ಟು ಕೇಸ್ ಇದಾವೋ ಇಷ್ಟು ಒಂಚೂರು ಕಾಂಪೌಂಡಬಲ್ ಒಂಚೂರು ಟ್ರೈ ಮಾಡಿ.
ಹಾಂ ಹಾಂ ಹಾಂ
ಇದು ಅವರೇ ಅದೇ ಸರ್. ಆಮೇಲೆ ಟ್ರಾಫಿಕ್ ಚಲನ್
ಆಮೇಲೆ ಆದಷ್ಟು ಆ ಹೈವೇನಲ್ಲಿ ಸ್ವಲ್ಪ ನಿಮಗೆ ಗೊತ್ತಿದೆ, ಹೈವೇನಲ್ಲಿ ರಾತ್ರಿ ಕುಡ್ಕೊಂಡು ಹೋಗೋರ್ದು ಸ್ವಲ್ಪ ಚಟ ಜಾಸ್ತಿ ಇದೆ.
ಹಾಂ
ಅದು ಒಂದು ಸ್ವಲ್ಪ ಕೇಸಸ್ಸು, DD ಕೇಸ್ಗಳು ಸ್ವಲ್ಪ ನೋಡ್ಕೊಳ್ಳಿ ಅದು.
DD case ಹಾಕ್ತಾ ಇದ್ದೀವಿ. ಹೌದು.
ನೀವು ನಮ್ಮ RR road ಟ್ರಾಫಿಕ್ಕನ್ನೇ ಕಂಟ್ರೋಲ್ ಮಾಡ್ಕೊಂಡಿಲ್ಲ. RR ರೋಡಲ್ಲಿ 40 ಅಡಿ ಅಗಲ ಇದೆ. ಒಂದು ಟೂ ವೀಲರ್ ಬಂದರೆ ಇನ್ನೊಂದು ಟೂ ವೀಲರ್ ಹೋಗೋಕ್ಕಾಗಲ್ಲ, ಅಷ್ಟು ಕಂಜೆಸ್ಟೆಡ್ ಆಗುತ್ತೆ.
ಚಿಕ್ಕ ರೋಡು ಸರ್.
ಹಾಂ
ಒಂದೆರಡು ಸಲ ಟ್ರೈ ಮಾಡ್ದೆ, ಒಂದು ಸೈಡ್ ಏಕ ಗಾಡಿ ನಿಲ್ಸೋಣ ಒಂದು ವಾರ, ಇನ್ನೊಂದು ಸೈಡ್ ಮಾಡೋಣ ಅಂತ ಆಗಲ್ಲ ಅಲ್ಲಿ, ತುಂಬ ಚಿಕ್ಕ ರೋಡು.
ಹಾಂ ಹಾಂ ಅಲ್ಲಿ ಅಲ್ಲ ಅಲ್ಲ, ಅಲ್ಲಿ ವಾರ ವಾರ ನೀವು ಹೋದರೆ ಏನೋ ಒಂದು ಆಗುತ್ತೆ. ಕೆಲವೊಂದೇ ಒಂದು ಸ್ವಲ್ಪ ಪೆಟ್ಟಿ ಕೇಸ್ಗಳು ಇವು ಹಾಕಿದ್ರೆ ಆಗುತ್ತೆ.
ಹ್ಞೂ
ಅಲ್ಲ, ಈಗ ನಮ್ಮಲ್ಲಿ ಸಮಸ್ಯೆ ಇದೆ, ಈಗ ರೋಡೆಲ್ಲ ರಿಪೇರಿ ಆಗ್ತಾಯಿದೆ.
ಹೌದು ಸರ್.
ರೋಡ್ ಒಂದ್ಸಲ ರಿಪೇರಿ ಆಗಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ಒಂದ್ಸಲ ರೋಡ್ ಬಂದ್ಬಿಡ್ತು ಅಂದರೆ ಎಲ್ಲ ವೆಹಿಕಲ್ಸು ಫಾಸ್ಟಾಗೇ ಇರುತ್ತೆ.
ಹೌದು.
ಈ ಕುಡಿಯೋರನ್ನ ನಾವು ಈಗಲಿಂದ ನಾವು ಸ್ಟಾಪ್ ಮಾಡದೇ ಇದ್ವಿ ಅಂದರೆ ಆಕ್ಸಿಡೆಂಟ್ಸಲ್ಲಿ ಸಾವು ನೋವು ಆಗುತ್ತೆ ಅಲ್ವಾ?
ಹೌದು.
ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಈಗಲಿಂದ ಒಂದು ಸ್ವಲ್ಪ ಎಚ್ಚೆತ್ಕೊಬೇಕಾಗತ್ತೆ. ಅದೊಂದು ಸ್ವಲ್ಪ ನೋಡ್ಕೊಳ್ಳಿ ಅದನ್ನು.
ಹ್ಞೂ
ಅಲ್ಲಿ ಭಾನುವಾರದ ಹೊತ್ತು ಸಿಗ್ನಲ್ ಇಡ್ತಾರೆ ಕೆಲವೊಂದು ಇದ್ರಲ್ಲಿ. ಈಗ ನಮ್ಮಲ್ಲಿ ಬರೀ ಭಾನುವಾರನೇ, ಅಲ್ಲಿ ಕುಣಿಗಲಲ್ಲಿ ಅಲ್ಲೇನೋ ಹೈವೇನಲ್ಲೇನೋ ಪ್ರಾಬ್ಲಮ್ ಇರೋದಕ್ಕೆ ಎಲ್ಲ ವೆಹಿಕಲ್ಸು ಈ ಕಡೆನೇ ಬರ್ತಾರೆ ಅಲ್ವಾ?
ಹ್ಞೂ ಹೌದು.
ಸೊ ಅದನ್ನು ಒಂದು ಸಿಗ್ನಲ್ ಏನಾದರೂ ಕೊಟ್ಟರೆ ಜನರಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಎಂಟೈರ್ ಕಲ್ಯಾ ಗೇಟ್ ಒಂದೇ ಅಲ್ಲ ಅವ್ರು ಹೇಳ್ತಾ ಇರೋ ಪ್ರಕಾರ,
ಹೌದು
ಹೌದು.
ಇಲ್ಲಿವರೆಗೂ ಎಲ್ಲಿ ಹೊಸಪೇಟೆ ಸರ್ಕಲ್ವರೆಗೂ ಪ್ರಾಬ್ಲಮೇ ಅದು.
ಹೌದು ಹೌದು.
ಹೌದು.
ನಾವು ಎಲ್ಲೋದ್ರೂ ಅಲ್ಲಿ 4 ಕ್ರಾಸಿಂಗ್ಸ್ ಎಲ್ಲೆಲ್ಲಿ ಬರುತ್ತೋ ಎಲ್ಲೂ ಯಾರೂ ಓಡಾಡೋಕ್ಕಾಗ್ತಾ ಇಲ್ಲ.
ನಮ್ಮಲ್ಲೆಲ್ಲೂ ಸಿಗ್ನಲೇ ಇಲ್ಲ.
ಸೊ ಅದಕ್ಕೆ ಅದೊಂದು ಸ್ವಲ್ಪ
ಇಲ್ಲ, Kalya gate Hosapete circle daily men ಹಾಕ್ತೀವಿ ಸರ್. ಬಿಟ್ಟು ಹೊಸಪೇಟೆ ಸರ್ಕಲ್ ಭಾನುವಾರ ಒಂದು ದಿವಸ ಹಾಕ್ತೀವಿ.
ಅಲ್ಲ, ಭಾನುವಾರ ಒಂದಿನಕ್ಕೆ ಸಿಗ್ನಲ್ ಏನಾದರೂ ಅರೇಂಜ್ಮೆಂಟ್ಸ್ ಮಾಡೋಕ್ಕಾಗೋಂಗಿದ್ರೆ ಈಗ ಒಂದು ಸಿಗ್ನಲ್, ಒಂದು ಟ್ರಾಫಿಕ್ ಸಿಗ್ನಲ್ ಒಂದು ಬೇಕಾಗುತ್ತೆ.
ಅಲ್ಲ, ರೆಗ್ಯುಲರ್ ಆಗೇ ಬರಲಿ.
ರೆಗ್ಯುಲರ್ ಆಗಿ ಆನ್ ಮಾಡೋದು ಬೇಡ.
ಹೌದು.
ಈಗ ನಾನು ಕುಶಾಲನಗರದಲ್ಲಿ ಸರ್ವಿಸ್ ಮಾಡ್ತಾ ಇದ್ದೆ, ಅಲ್ಲಿ ಕುಶಾಲನಗರದಲ್ಲಿ ಸಿಗ್ನಲ್ಸ್ನ ಬರೀ ಶನಿವಾರ ಮತ್ತು ಭಾನುವಾರ ಆನ್ ಮಾಡೋದು, ಬೇರೆ ಬೇರೆ ಟೈಮಲ್ಲಿ ಸಿಗ್ನಲ್ಸ್ ಆನ್ ಆಗ್ತಾ ಇರಲಿಲ್ಲ. ಆ ರೀತಿ ಮಾಡೋದು ಬೆಟರ್ ಅನ್ಸುತ್ತೆ.
ನಾನು ನಮ್ಮ ಮೇಲಾಧಿಕಾರಿಗೆ ಹೇಳಿದ್ದೀನಿ ಮಾಡಿ.
ನಾವೊಂದು ಲೆಟ್ರ್ ಕಳಿಸ್ತೀವಿ ನಮ್ಮ ಕಡೆಯಿಂದ, ನೀವೊಂದು ಮೇಲಧಿಕಾರಿಗಳಿಗೆ ಕ್ರೈಮ್ ಮೀಟಿಂಗಲ್ಲಿ ಹೇಳಿ, ನೀವು ನಾವು ಇದು ಮಾಡಿದ್ವಿ.
ಆಯ್ತು ಸರ್.
ಡಿಸ್ಕಷನ್ ಆಗಿದ್ದು ಬರ್ಕೊಂಡು ಅಲ್ಲಿ ಹೇಳಿ ನಿಮ್ಮ ಹೈಯರ್ ಅಥಾರಿಟಿ.
ಹೌದು ಸರ್.
ಅಸೋಸಿಯೇಷನ್
ಹ್ಞೂ
ಪಬ್ಲಿಕ್ಕಿಗಾದ್ರೂ ಆಗಲಿ ಸರ್. ಯಾಕೆಂದ್ರೆ ನಮ್ಮಲ್ಲಿ 90% ವೆಹಿಕಲ್ಸ್ ಯಾರ್ಯಾರು ಡ್ರೈವ್ ಮಾಡ್ತಾ ಇದ್ದಾರೋ ಅವ್ರ ಹತ್ರ DL ಕಡಿಮೆ ಇದೆ. ಹಳ್ಳಿಗಳಲ್ಲಂತೂ ಹೆಚ್ಚು ಕಮ್ಮಿ DL ಇಲ್ದಲೇ ಬೈಕ್ ಓಡಿಸ್ಕೊಂಡು ಮಾಗಡಿ ಎಲ್ಲನೂ ಬರ್ತಾ ಇದ್ದಾರೆ.
ಯಾಕೆಂದರೆ ಅಲ್ಲಿ ವೈಸು
ಅಲ್ಲಿ ಆಕ್ಸಿಡೆಂಟ್ ಆಗ್ತದೆ, DL ಇರಲ್ಲ.
ಮನೆಗೆ
ಅದೊಂದು ಮಾಡಿಕೊಟ್ರೆ ನಾವು
ಸ್ವಾಮಿ, ಒಂದು ಅದಾಲತ್ ಥರ
ಅವ್ರನ್ನ CRPC
ಸಾರ್ವಜನಿಕರಿಗೆ ರೀಚ್ ಆದಂಗೆ ಆಗುತ್ತೆ ಸ್ವಾಮಿ.
ಅದು ಇದು ಚಾಲನಾ ಪರವಾನಗಿ ಅದಾಲತ್
ಅವ್ರನ್ನ ನಾವು
ರೆಡಿ ಇದ್ದಾರೆ.
ಮಾಡಿಬಿಟ್ರೆ ಅದು ಈಸಿ ಆಗುತ್ತೆ ಸರ್.
ಹಾಂ ಸ್ವಾಮಿ.
ನಾನೊಂದ್ಸರಿ ನಾನು ಪಂಚಾಯತಿ ಪ್ರೆಸಿಡೆಂಟ್ ಇದ್ದಾಗ ಅಲ್ಲಿ ಮನೆ ಮನೇಲಿ ಬೀದಿಗೆ ಹೋಗ್ಬಿಟ್ವಿ, ಖಾತಾ ಅದಾಲತ್ ಅಂತ. ಯಾರ್ಯಾರು ಇರ್ಲಿಲ್ವೋ ಅಲ್ಲೇ ಡಾಕ್ಯುಮೆಂಟ್ ತಗೊಂಡು ಅಲ್ಲೇ ಖಾತೆ ಮಾಡಿಸೋ ಪ್ರೋಸೆಸ್ ಮಾಡಿದ್ವಿ.
ಈಗ ಒಂದು ಕೆಲಸ ಮಾಡೋಣ ಸರ್. ಈಗ ಲೋಕ ಅದಾಲತ್ತಲ್ಲಿ ಇದರಲ್ಲಿ ಇದನ್ನ ನಾವು ಇಟ್ಕೊಂಡ್ವಿ ಅಂದರೆ ತುಂಬ ಶಾರ್ಟ್ ಡೇಟ್ ಆಗುತ್ತೆ. ಈಗ DLSA member secretary madam ಅವ್ರನ್ನ ಇಲ್ಲಿ ಕರೆಯೋಣ. ಒಂದು ಕರೆದು ಒಂದು ಪ್ರೋಗ್ರಾಮ್ ಮಾಡಿ RTO ಅವ್ರನ್ನು ಕರೆದು ಎಲ್ಲನೂ ಒಂದೇ ಸಲ ಇದು ಮಾಡೋಣ, ಸರಿ ಹೋಗುತ್ತಲ್ವಾ?
ಸರಿ ಸರ್, ಒಂದು ಸ್ವಲ್ಪ ಪ್ರಚಾರ ಮಾಡಿ.
ಇಲ್ಲ, DL ಅಭಿಯಾನ ಅಂತ ಮಾಡ್ಬೋದು ಸರ್. DL ಅಭಿಯಾನ ಅಂತ ಅವಾಗ ಪ್ರಚಾರ ಮಾಡ್ತಾರೆ ಎಲ್ಲರೂ, ಅವ್ರಿಗೆ
ಪ್ರಚಾರ
ಹಾಂ, ಸ್ವಲ್ಪ ಪ್ರಚಾರ ಮಾಡಿದ್ರೆ ಅದು ಈಸಿಯೆಸ್ಟ್ ಆಗುತ್ತೆ ಸರ್.
ರಿಲೇಟೆಡ್ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗ್ತಾರೆ, ಸುಮಾರು ಜನ ಇದಾಗುತ್ತೆ.
ಮಾಡೋಣ ಹಂಗೆ. ಯಾಕೆಂದರೆ ನಾವೀಗ
It's help to the society.
ನಮಗೆ 30 ದಿನಕ್ಕಿಂತ ಕಡಿಮೆ ಇದೆ ಟೈಮ್, ನಮ್ಗೆ ಕಡಿಮೆ ಇದೆ. ಅವ್ರಿಗೆ ನಾವು ಎಲ್ಲೆಲ್ಲೂ DL plus DL ಕೊಡಿಸ್ಬೇಕು ಅಂದರೆ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೆ ನಾವು ಮೇಡಮ್ ಅವ್ರನ್ನ ಕರೆಯೋಣ, ಜೊತೆಗೆ ನಾವೊಂದು ಬಿಗ್ಗರ್ ಪ್ರೋಗ್ರಾಮ್ ಮಾಡೋಣ, ಅಂದರೆ ಲಾರ್ಜರ್ ರೀಚ್ ಇಟ್ಕೊಳ್ಳೋಣ.
ಸರಿ ಸರ್,
ಬರೀ ಅಡ್ವೊಕೇಟ್ಸ್ ಅಸೋಸಿಯೇಷನು ನಮ್ಮ ಕೋರ್ಟ್ ಬಿಟ್ಟು ನಾವು ಎಂಟೈರ್ ಪಬ್ಲಿಕ್ಕು ಎಲ್ಲರನ್ನೂ ಒಂದು ರೀಚ್ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಪಬ್ಲಿಕ್ ಅನುಕೂಲ ಆಗೋ ಥರ ಮಾಡೋಣ.
ಸೊಸೈಟಿ ಹತ್ರಕ್ಕೆ ಹೋಗ್ಬೇಕು ಸಾಕು ಹೇಳ್ಕೊಂಡು ಅವ್ರಿಗೆ ಅನುಕೂಲ.
ಹಾಂ, ಸೊಸೈಟಿ ಯಾರಿಗೆ ಅನ್ಕೊಳ್ಳಿ, ಯಾರಿಗೆ ನೀವು ಹೇಳ್ದಂಗೆ ರೂರಲ್ ಏರಿಯಾಸಿಂದ ಬರ್ತಾರೆ, ಅವ್ರಿಗೆ ಗಾಡಿ ಓಡ್ಸೋಕೆ ಬರುತ್ತೆ, ಬಟ್ ಆದರೆ ಅಲ್ಲಿ DL ಇರೋದಿಲ್ಲ, ಯಾವ್ಯಾವ ಕಾರಣಗಳಿಂದ ತೊಗೊಂಡಿರಲ್ಲ.
ಸ್ವಲ್ಪ ಪ್ರಚಾರ ಮಾಡ್ಬೇಕಾಯ್ತು ಸ್ವಾಮಿ ಆ ಟೈಮಲ್ಲಿ.
ಸೊ ಅದು ಮಾಡೋಣ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.